ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, Toyota Qualis ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2001 ಸರ್.
ಓನರ್ ಅಣ್ಣ?
ಓನರ್ ಒಂಬತ್ತನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇನ್ಶೂರೆನ್ಸು ಇವಾಗ 5ನೇ ತಾರೀಕು ಮಾಡಿಸಿದ್ದೀನಿ.
ಯಾವಾಗ ಮಾಡಿಸಿದ್ರಾ?
ಹಾಂ, FC 11ನೇ ತಿಂಗಳವರೆಗೆ ಇದೆ.
ರನ್ನಿಂಗ್ ಎಷ್ಟಿದೆ ಗಾಡಿ?
ಸರ್, ಅದು ರನ್ನಿಂಗ್ ನೋಡಿಲ್ಲ ನಾನು.
ನೋಡಿಲ್ವಾ?
ಹಾಂ, ನೋಡಿಲ್ಲ ಅದು.
Tyre condition?
Tyres ಹಿಂದ್ಗಡೆದು ಚೆನ್ನಾಗಿದೆ, 80% ಇದೆ. ಮುಂದ್ಗಡೆ ಒಂದು 50% ಇದೆ. ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ.
ಹಾಂ.
ಹ್ಞೂ.
ಫೀಚರ್ಸ್ ಏನ ಗಾಡಿದು?
ಏನು ಹೇಳಿ?
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ? ಈ ಪವರ್ AC ಬರ್ತದಾ?
Features. ಇಲ್ಲ ಇಲ್ಲ, AC ಇದೆ.
ಹಾಂ.
ಪವರ್ ಇಂಡಿಪೆಂಡೆಂಟ್ ಇಲ್ಲ.
ಪವರ್ ಇಲ್ಲ, AC ಬರ್ತದೆ.
ಹಾಂ, AC ಇದೆ.
ಸಿಸ್ಟಮ್ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಇದೆ ಇದೆ ಇದೆ.
ಸಿಸ್ಟಮ್ ಹಾಕ್ಸಿದ್ರಾ?
ಹಾಂ, ಸಿಸ್ಟಮ್ ಇದೆ.
ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
ಅದು 9+1 ಸರ್.
10 ಸೀಟ್ರು?
ಹಾಂ, 10 ಸೀಟು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಬೇಗೂರು ಬರುತ್ತೆ ಮೇನ್ ರೋಡಲ್ಲಿ.
ಬೇಗೂರು?
ಹ್ಞೂ.
ಅದು ಮೈಸೂರು ರೋಡ್, ಗುಂಡ್ಲುಪೇಟೆ?
ಮಂಜು ಹಾಂ, ಗುಂಡ್ಲುಪೇಟೆ. ಹಾಂ, ಗುಂಡ್ಲುಪೇಟೆಯಿಂದ ಹಿಂದೆನೆ.
ಗುಂಡ್ಲುಪೇಟೆ. ಗುಂಡ್ಲುಪೇಟೆಯಿಂದ ಬೇಗೂರು.
ಹಾಂ, ಇಲ್ಲ ಇಲ್ಲ, ಫಸ್ಟ್ ಬೇಗೂರು.
ಅದೇ ಗೊತ್ತಾಯ್ತು, ಮೈಸೂರಿಂದ ಬರೋ ಬೇಗೂರು ಸಿಗ್ತದೆ, ನಂತರ ಗುಂಡ್ಲುಪೇಟೆ ಬರ್ತದೆ.
ಹಾಂ ಹಾಂ, ಹೌದು.
ಆ ಬೇಗೂರಲ್ಲಿ ನಿಮ್ ಗಾಡಿ ಇರೋದು?
ಹಾಂ, ಹೌದು ಹೌದು.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಸರ್, 1.40 ಹೇಳ್ತೀನಿ ನಾನು.
1.40 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ನಿಮ್ಮ ಕಡೆಯಿಂದ ಬಂದರೆ 1.30ಕ್ಕೆ ಫೈನಲ್ ಮಾಡ್ತೀನಿ.
1.30 ಕೊಡ್ತೀರಾ ಫೈನಲು?
ಹ್ಞೂ.
ಓಕೆ ಓಕೆ, ಆಯ್ತು, ನಾನು ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ ಸರ್, ಸರಿ ಸರ್.
Thank you.
ಹಾಂ, thank you sir.